ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ರಾಯರ ವ್ರತದ ಬಗ್ಗೆ ಮಾಹಿತಿನ ನೀಡ್ತಾ ಇದ್ದೀನಿ. ಈ ಒಂದು ರಾಯರ ವ್ರತ ಎಷ್ಟು ಶ್ರೇಷ್ಠ ಅಂದರೆ, ವ್ರತ ಮುಗಿಯೋದ್ರಲ್ಲೇ ನಿಮ್ಮ ಇಷ್ಟಾರ್ಥಗಳು ರಾಯರು ನೆರವೇರಿಸ್ತಾರೆ. ಅದು ಕೂಡ ಒಂದು ವಿಶೇಷ ದಿನದಲ್ಲಿ ನೀವೇನಾದರೂ ವ್ರತವನ್ನು ಪ್ರಾರಂಭ ಮಾಡಿದ್ರೆ ಇನ್ನಷ್ಟು ಶುಭ ಫಲಗಳನ್ನು ಪಡಿತೀರಾ. ರಾಯರ ಅನುಗ್ರಹ ಕೂಡ ನಿಮ್ಮ ಮೇಲೆ ಸದಾ ಇರುತ್ತೆ. ಈ ಒಂದು ವ್ರತ ಯಾವುದು, ಇದ್ರ ಬಗ್ಗೆ ಮಾಹಿತಿನ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಭಕ್ತರುಗಳಂತೂ ತುಂಬ ಕಾತುರದಿಂದ ಕಾಯುವಂತಹ ಒಂದು ದಿನ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಶುಭ ದಿನ ಇದು. ನವೆಂಬರ್ ಇಪ್ಪತ್ತೊಂದನೇ ತಾರೀಕು Pushya nakshtra ಬಂದಿದೆ. ಇಪ್ಪತ್ತೊಂದನೇ ತಾರೀಕು ಅಂದರೆ ಗುರುವಾರ. ಗುರುವಾರ ಏನಾದರೂ Pushya nakshtra ಬಂದರೆ ಅದನ್ನು Gurupushyamrutha yoga ಅಂತ ಕರೀತಾರೆ. ತುಂಬಾ ಶ್ರೇಷ್ಠ. ಇಪ್ಪತ್ತೇಳು ನಕ್ಷತ್ರ ಇದೆ. ಅದರಲ್ಲಿ ಪುಷ್ಯ ನಕ್ಷತ್ರನ ಎಲ್ಲ ನಕ್ಷತ್ರಗಳ ರಾಜ ಅಂತ ಕರೀತಾರೆ. ಈ ನಕ್ಷತ್ರ ಅಂತೂ ತುಂಬ ವಿಶೇಷ. ಸಂಪತ್ತು, ಐಶ್ವರ್ಯ, ಸಮೃದ್ಧಿಯನ್ನು ಸೂಚಿಸುವಂಥದ್ದು. Gurupushyamrutha yoga ಏನಿದೆ ತುಂಬ ವಿಶೇಷವಾದ ದಿನ ಅಂತ ಹೇಳ್ಬೋದು. ಈ ಒಂದು ಗುರುಪುಷ್ಯಾಮೃತ ಯೋಗದಲ್ಲಿ ಏನಾದರೂ ನೀವು ಆ ಕಾರ್ಯಗಳನ್ನು ಮಾಡಿದ್ರೆ ಅದರಲ್ಲಿ ಯಶಸ್ಸು ಅನ್ನೋದು ಖಂಡಿತವಾಗ್ಲೂ ಸಿಗುತ್ತೆ. ಯಶಸ್ಸು, ಅಭಿವೃದ್ಧಿ ಅನ್ನೋದು ಹೆಚ್ಚಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನಿಮ್ಮ ಕಷ್ಟಗಳ ಪರಿಹಾರಕ್ಕಾಗಿ ಅಥವಾ ಬೇರೆ ಏನಾದರೂ ನಿಮ್ಮ ಕೋರಿಕೆಗಳು ನೆರವೇರಬೇಕು ಅನ್ನೋದಕ್ಕೆ ನೀವು ರಾಯರ ವ್ರತ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತೀರ. ಗುರುವಾರದಿಂದ ಪ್ರಾರಂಭ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಇವಾಗ Guru pushyamrutha yoga ಇದೆಯಲ್ಲ, ಇಂತಹ ದಿನದಿಂದ ನೀವೇನಾದರೂ ಪ್ರಾರಂಭ ಮಾಡಿದ್ರೆ ರಾಯರ ಒಂದು ವ್ರತ ಏನು ಶುರು ಮಾಡಿರ್ತೀರ, ನೀವು ಸಂಕಲ್ಪ ಮಾಡಿದ ದಿನದೊಳಗೇ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಹಾಗಾಗಿ ಇಂತಹ ಒಂದು ಶುಭ ದಿನದಂದು ನೀವು ವ್ರತವನ್ನು ಪ್ರಾರಂಭ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಹಾಗೆ ವ್ಯಾಪಾರ ಪ್ರಾರಂಭ ಮಾಡಬೇಕು ಅನ್ನೋರು, ಯಾವುದೇ ಒಂದು ಕಾರ್ಯಗಳನ್ನು ಮಾಡಬೇಕು ಅಂತ ಇದ್ದರೂ ಖಂಡಿತವಾಗ್ಲೂ ಇಂತಹ ದಿನಗಳಲ್ಲಿ ನೀವು ಆ ಒಂದು ಕೆಲಸವನ್ನು ಪ್ರಾರಂಭ ಮಾಡ್ಬೋದು. ಸ್ನೇಹಿತರೆ, ಇವತ್ತು ಒಂದು ವ್ರತದ ಬಗ್ಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನ ಈ ಒಂದು ವ್ರತವನ್ನು ಮಾಡಿ ಅವರ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ರಾಯರ ಅನುಗ್ರಹ ಅನ್ನೋದು ಅಷ್ಟು ಸಿಗುತ್ತೆ. ಇವತ್ತು ಏಳು ಗುರುವಾರ ಮಾಡುವಂಥ ವ್ರತದ ಬಗ್ಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಈ ಒಂದು ವ್ರತವನ್ನು ನೀವು ಗುರುಪುಷ್ಯಾಮೃತ ಯೋಗದ ದಿನದಿಂದನೇ ಪ್ರಾರಂಭ ಮಾಡಿ ತುಂಬ ಸುಲಭವಾಗಿ ಮಾಡುವಂಥದ್ದು. ಹಾಗೆ ಗುರುಪುಷ್ಯಾಮೃತದ ದಿನದಂದು ಮಾಡುವಂಥ ಒಂದು ಸರಳ ಅನುಷ್ಠಾನದ ಬಗ್ಗೆಯೂ ಕೂಡ ಇದರಲ್ಲಿ ತಿಳಿಸ್ತೀನಿ. ರಾಯರಲ್ಲಿ ನಂಬಿಕೆ ಇಟ್ಟು ಭಕ್ತಿಯಿಂದ ಈ ಒಂದು ವ್ರತವನ್ನು ಆಚರಣೆ ಮಾಡಿ, ಖಂಡಿತ ರಾಯರ ಅನುಗ್ರಹ ನಿಮಗೆ ಸಿಕ್ಕೇ ಸಿಗುತ್ತೆ. ಏಳು ಗುರುವಾರದ ವ್ರತ ಹೇಗೆ ಮಾಡೋದು ಅಂತ ನೋಡೋದಾದರೆ, ಮೊದಲಿಗೆ ನಾವು ಶುಚಿರ್ಭೂತರಾಗಿ ದೇವ್ರ ಮನೆಯನ್ನು ಶುಚಿಗೊಳಿಸಬೇಕು. ಹಾಗೆಯೇ ಒಂದು ಮಣೆನ ನಾವು ಹಾಕಿ ಅದರ ಮೇಲೆ ರಂಗೋಲೆನ ಹಾಕಿಬಿಟ್ಟು ಪೂಜೆಗೆ ರೆಡಿ ಮಾಡ್ಕೋಬೇಕು. ಮೊದಲನೇದಾಗಿ ನೀವು ಈ ವ್ರತವನ್ನು ಗುರುವಾರ ಆರಂಭಿಸಬೇಕಾಗುತ್ತೆ.
ಹಾಗೆಯೇ ಏಳು ಗುರುವಾರ ನೀವು ಮಾಡುವಂತಹ ವ್ರತದಲ್ಲಿ ಸಾಧ್ಯವಾದರೆ ನೀವು ಈ ವ್ರತವನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಾಗುತ್ತೆ. ಇಲ್ಲ ನಮಗೆ ಅಷ್ಟು ಬೇಗ ಮಾಡೋಕ್ಕಾಗಲ್ಲ ಅಂದರೆ ಮೊದಲನೇ ದಿನವಾದರೂ ನೀವು ಆರು ಗಂಟೆ ಒಳಗಡೆ ವ್ರತವನ್ನು ಮಾಡಬೇಕಾಗುತ್ತೆ. ಅಂದರೆ ಪೂಜೆನ ನೀವು ಆರು ಗಂಟೆ ಒಳಗೆ ಮುಗಿಸ್ಬೇಕಾಗುತ್ತೆ. ಇನ್ನು ಮಿಕ್ಕ ಆರು ವಾರನ ನೀವು ಒಂಬತ್ತು ಗಂಟೆ ಒಳಗೆ ಮಾಡಿದ್ರೂ ನಡೆಯುತ್ತೆ. ಈ ವ್ರತ ಮಾಡಲು ಮುಖ್ಯವಾಗಿ ಬೇಕಾಗಿರೋದು ರಾಯರ ಫೋಟೋ ಅಥವಾ ವಿಗ್ರಹ ಆದರೂ ನಡೆಯುತ್ತೆ. ಫೋಟೋ ಅಥವಾ ವಿಗ್ರಹ ಹೇಗಿರಬೇಕು ಅಂದರೆ ರಾಯರ ಹಿಂದೆ ಕಾಮಧೇನು ಇರುವಂತಹ ಒಂದು ಫೋಟೋ ನೀವು ಇಟ್ಕೊಂಡಿರಬೇಕು. ವಿಗ್ರಹನೂ ಅಷ್ಟೇ, ರಾಯರ ಹಿಂದೆ ಕಾಮಧೇನು ಇರುವಂತಹ ವಿಗ್ರಹವನ್ನು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಮನೇಲಿ ಯಾವುದಿರುತ್ತೆ ಅದನ್ನೇ ಇಡಿ, ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಆದರೆ ನೀವೇನಾದ್ರು ಹೊಸದಾಗಿ ತೊಗೋತೀನಿ ಅಂದರೆ ರಾಯರ ಹಿಂದೆ ಕಾಮಧೇನು ಇರುವಂತಹ ಫೋಟೋ ಅಥವಾ ವಿಗ್ರಹನ ತಗೊಂಡು ಪೂಜೆ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ನೀವು ವ್ರತವನ್ನು ಕೈಗೊಂಡಾಗ ನೀವು ಯಾವಾಗ್ಲೂ ತಲೆಗೆ ಸ್ನಾನ ಮಾಡಿಬಿಟ್ಟೆ ವ್ರತವನ್ನು ಆಚರಿಸ್ಬೇಕಾಗುತ್ತೆ. ನೀವು ಏಳು ಗುರುವಾರ ಮಾಡ್ತಾಯಿದ್ದೀರಾ ಅಂದರೆ ಪ್ರತಿ ಗುರುವಾರನೂ ನೀವು ತಲೆಗೆ ಸ್ನಾನ ಮಾಡಿಬಿಟ್ಟೆ ಪೂಜೆ ಮಾಡಬೇಕು. ನೀವು ವ್ರತವನ್ನು ಕೈಗೊಂಡಾಗ ಮೊದಲಿಗೆ ಗಣೇಶನ ಆರಾಧನೆಯನ್ನು ಮಾಡಬೇಕಾಗುತ್ತೆ. ಯಾಕೆಂದರೆ ನಾವು ಒಂದು ವ್ರತವನ್ನು ಕೈಗೊಂಡಾಗ ಆ ವ್ರತ ನಿರ್ವಿಘ್ನವಾಗಿ ಆಗಬೇಕು ಅಂದರೆ ಗಣೇಶನ ಒಂದು ಪೂಜೆಯನ್ನು ಮಾಡಬೇಕಾಗುತ್ತೆ. ನಾವು ಈ ಥರ ಸಂಕಲ್ಪ ಮಾಡ್ಕೊತಿದ್ವಿ, ಈ ವ್ರತದಲ್ಲಿ ಯಾವುದೇ ರೀತಿಯ ವಿಘ್ನಗಳು ಬರದಲೇ ಇರಲಿ ಅಂತ ಗಣೇಶನ ಪೂಜೆ ಮಾಡಬೇಕು. ಹಾಗೆಯೇ ಕುಲದೇವರ ಮತ್ತು ಮನೆ ದೇವರನ್ನು ಕೂಡ ನೀವು ಪ್ರಾರ್ಥನೆಯನ್ನು ಮಾಡ್ಕೋಬೇಕಾಗುತ್ತೆ. ಅಂದರೆ ಈ ಒಂದು ದೇವರುಗಳ ಪೂಜೆ ಮಾಡಿ ನಂತರ ನೀವು ರಾಯರ ಪೂಜೆಯನ್ನು ಮಾಡಬೇಕಾಗುತ್ತೆ. ಸ್ನೇಹಿತರೆ, ನೀವು ವ್ರತವನ್ನು ಕೈಗೊಂಡಾಗ ನೀವು ಮೊದಲಿಗೆ ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡೋದನ್ನು ಮರಿಬಾರ್ದು. ನೀವು ಯಾವ ಒಂದು ಇಷ್ಟಾರ್ಥಕ್ಕೋಸ್ಕರ ವ್ರತವನ್ನು ಕೈಗೊಳ್ತಿದ್ದೀರಾ ಅದನ್ನು ನೀವು ಮೊದಲು ದೇವರಲ್ಲಿ ಹೇಳ್ಕೋಬೇಕು. ಅದಕ್ಕೂ ಮುಂಚೆ ಕೈಯಲ್ಲಿ ಕೆಂಪು ಅಕ್ಷತೆನ ಹಿಡ್ಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಳಿ. ನಾನು ಇಷ್ಟು ವಾರಗಳ ಕಾಲ ವ್ರತ ಮಾಡ್ತಿದ್ದೀನಿ, ಇಷ್ಟು ದಿನಗಳ ಕಾಲ ವ್ರತ ಮಾಡ್ತಿದ್ದೀನಿ, ಅಷ್ಟರೊಳಗೆ ನಮ್ಮ ಇಷ್ಟಾರ್ಥವನ್ನು ನೆರವೇರಿಸಿ ಅಂತ
ಕೇಳಿಕೊಂಡು ನೀವು ಅಕ್ಷತೆನ ಹಾಕಬೇಕು.
ಈಗ ರಾಯರ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ನಾನು ಸರಳವಾಗಿ ಹೇಳ್ತೀನಿ. ನಾನು ಇವಾಗ ಕಾಮಧೇನು ಇರುವಂತಹ ಒಂದು ಫೋಟೋವನ್ನು ತಗೊಳ್ಳಿ ಅಂತ ಹೇಳಿದೆ. ಆ ಫೋಟೋನ ನೀವು ಶುಚಿಗೊಳಿಸಿ ನಂತರ ನೀವು ಅದಕ್ಕೆ ಗಂಧವನ್ನು ಹಚ್ಚಬೇಕು. ಗಂಧ ಹೂವು, ಹೂವನ್ನ ಯಾವ್ದು ಹಾಕಬೇಕು ಅಂದರೆ ಮಲ್ಲಿಗೆ ಹೂವನ್ನ ನೀವು ಹಾಕ್ಬೋದು, ಸೇವಂತಿಗೆ ಹೂವು ಹಾಕ್ಬೋದು. ರಾಯರಿಗೆ ಅತ್ಯಂತ ಪ್ರಿಯವಾದದ್ದು ಅಂದರೆ ತುಳಸಿ ಹಾರ. ನೀವು ತುಳಸಿ ಹಾರವನ್ನು ಹಾಕಿದ್ರೆ ರಾಯರು ಪ್ರಸನ್ನರಾಗ್ತಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ದೀಪವನ್ನು ಯಾವ್ದು ಹಚ್ಚಬೇಕು ಅಂದರೆ ಆದಷ್ಟು ನೀವು ತುಪ್ಪದ ದೀಪವನ್ನು ಹಚ್ಚಿ. ತುಪ್ಪದ ದೀಪ ಅಂದರೆ ರಾಯರಿಗೆ ತುಂಬಾ ಇಷ್ಟ. ತುಪ್ಪದ ದೀಪವನ್ನು ನೀವು ಏಳು ಗುರುವಾರನೂ ಹಚ್ತಾ ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ತುಪ್ಪದ ದೀಪ ಹಚ್ಚಿ ಆರತಿ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಪ್ರತಿ ಗುರುವಾರನೂ ನೀವು ತುಪ್ಪದ ದೀಪದಿಂದ ಆರತಿ ಮಾಡ್ತಾ ಬಂದರೆ ನಿಮ್ಮ ಇಷ್ಟಾರ್ಥಗಳು ಶೀಘ್ರವಾಗಿ ನೆರವೇರುತ್ತೆ. ಹಾಗೆ ನೈವೇದ್ಯವನ್ನು ಯಾವುದು ಇಡಬೇಕು ಅಂತ ನೋಡೋದಾದರೆ ಇಲ್ಲಿ ನಿಮ್ಮ ಯಥಾಶಕ್ತಿ, ನಿಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ನೀವು ನೈವೇದ್ಯವನ್ನು ಇಡ್ಬೋದು. ಹಣ್ಣನ್ನಾದರೂ ಇಡ್ಬೋದು, ಇಲ್ಲ ಹಾಲನ್ನು ಇಡ್ಬೋದು. ಇಲ್ಲಾಂದರೆ ನಿಮ್ಮ ಕೈಲಿ ಏಳು ಗುರುವಾರನೂ ಸಿಹಿ ನೈವೇದ್ಯ ಮಾಡೋಕ್ಕೆ ಆಗುತ್ತೆ ಅನ್ನೋದಾದರೆ ಸಿಹಿ ನೈವೇದ್ಯವನ್ನು ಕೂಡ ನೀವು ಮಾಡ್ಬೋದು. ಅಂದರೆ ಪಾಯಸ ಆ ಥರ ನೀವು ಮಾಡಿ ಇಡ್ಬೋದು. ಆಗಲ್ಲ ಅನ್ನೋರು ಕಲ್ಸಕ್ಕರೆನಾರು ನೀವು ಏಳು ಗುರುವಾರನೂ ಇಡ್ಬೋದು, ನಿಮ್ಮ ಯಥಾಶಕ್ತಿ. ಹಣ್ಣುಗಳನ್ನು ಇಡ್ಬೋದು. ಕಾಯಿ ಒಡೆದು ನೀವು ಪೂಜೆ ಮಾಡಬೇಕು, ಧೂಪ ದೀಪವನ್ನು ತೋರಿಸ್ಬೇಕು. ಹಾಗೆಯೇ ರಾಯರ ಅಷ್ಟೋತ್ತರವನ್ನು ನೀವು ಹೇಳ್ಕೋಬೇಕು, ಮಂತ್ರವನ್ನು ಹೇಳಿ ಪೂಜೆ ಎಲ್ಲ ಆದಮೇಲೆ ನೀವು ಲಾಸ್ಟಲ್ಲಿ ಅಕ್ಷತೆಯನ್ನು ಹಾಕಿಬಿಟ್ಟು ನಮಸ್ಕಾರ ಮಾಡ್ಕೋಬೇಕು, ಅಂದರೆ Pradakshine ಹಾಕಬೇಕು. ಹಾಗೆಯೇ ಈ ಒಂದು ವ್ರತ ಮಾಡ್ತೀರಲ್ಲ, ಆವಾಗ ನೀವು ತುಪ್ಪದ ದೀಪವನ್ನು ಹಚ್ಚಲೇಬೇಕು. ತುಪ್ಪದ ದೀಪವನ್ನು ಹಚ್ಚೋದಾಗಿರ್ಬೋದು, ತುಪ್ಪದ ದೀಪದ ಆರತಿಯನ್ನು ನೀವು ಮಾಡಿ ತುಂಬಾ ಒಳ್ಳೆಯದು. ರಾಯರಿಗೆ ತುಪ್ಪದ ದೀಪದ ಆರತಿ ಮಾಡೋದ್ರಿಂದ ಖಂಡಿತ ನಿಮ್ಮ ಮನೆಯಲ್ಲಿರುವ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ, ಇಷ್ಟಾರ್ಥಗಳು ಕೂಡ ಖಂಡಿತ ನೆರವೇರುತ್ತೆ. ಹಾಗೆಯೇ Pushya nakshtra ಬಂದಿದೆಯಲ್ಲ, ಹಾಗಾಗಿ ನೀವು ತಪ್ಪದೆ Pushya ನಕ್ಷತ್ರದ ದಿನ ನೂರ ಎಂಟು ಬಾರಿ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂಥ ಅಷ್ಟಾಕ್ಷರ ಮಂತ್ರವನ್ನು ನೀವು ಹೇಳಬೇಕು. ಪ್ರತಿ ಗುರುವಾರನೂ ಹೇಳಿದ್ರೆ ಒಳ್ಳೆಯದು, ಪ್ರತಿ ದಿನವೂ ಹೇಳಿದ್ರೆ ಒಳ್ಳೆಯದು. ವ್ರತ ಮಾಡ್ತಾ ಇದ್ದೀರಾ ಅಲ್ವಾ, ಹಾಗಾಗಿ ನೀವು ಆದಷ್ಟು ರಾಯರ ಮಂತ್ರಗಳನ್ನು ಹೇಳ್ಕೊಳ್ಳಿ, ಸರ್ವಸಿದ್ಧಿ ಮಂತ್ರವನ್ನು ಹೇಳಿ, ತುಂಬಾ ಒಳ್ಳೆಯದಾಗುತ್ತೆ. ವ್ರತ ಮಾಡ್ತಾ ಇದ್ದೀರಲ್ಲ, ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನವನ್ನು ತಪ್ಪದೆ ಮಾಡಿ. ಮುಂಚೆನೇ ನೀವು ಅಭಿಷೇಕಕ್ಕಾದರೂ ಬರೆಸ್ಬೋದು, ಯಾವ್ದಾದ್ರು ಸೇವೆನ ಮಾಡಿಸ್ತೀನಿ ಅನ್ನೋದಾದರೂ ಮಾಡಿಸ್ಬೋದು, ತುಂಬ ಒಳ್ಳೆಯದಾಗುತ್ತೆ. ರಾಯರ ಮಠಕ್ಕೆ ಹೋಗಿ ಅಭಿಷೇಕಕ್ಕೆ ಬರೆಸಿ ಅಥವಾ ಯಾವ್ದಾದ್ರು ಸೇವೆ ಮಾಡಿಸ್ಬೇಕು ಅಂತ ಇದ್ದರೂ ಖಂಡಿತವಾಗ್ಲೂ ಮಾಡಿಸಿ, ಯಾಕೆಂದರೆ ತುಂಬ ವಿಶೇಷ ದಿನ ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ. ತುಂಬ ಸರಳವಾದಂಥ ವ್ರತ ಇದು. ಸಾಕಷ್ಟು ಜನ ಈ ವ್ರತ ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡಿದ್ದಾರೆ. ರಾಯರ ಕೃಪಾದೃಷ್ಟಿ ನಿಮ್ಮ ಮೇಲೆ ಖಂಡಿತವಾಗ್ಲೂ ಬೀಳುತ್ತೆ ಅಂತಲೇ ಹೇಳ್ಬೋದು. ರಾಯರ ಒಂದು ಅನುಗ್ರಹಕ್ಕಾಗಿ ಸಾಕಷ್ಟು ದಿನ ಕಾಯ್ತಾ ಇರ್ತೀವಿ. ಇಂಥ ಒಂದು ಶುಭ ದಿನದಂದು ಮಾಡುವಂಥ ಒಂದು ವ್ರತಗಳಿಗೆ, ಪೂಜೆಗೆ ನಿಮಗೆ ಶ್ರೇಷ್ಠವಾದ ಫಲ ಅನ್ನೋದು ಖಂಡಿತ ಸಿಕ್ಕುತ್ತೆ. ಹಾಗಾಗಿ ಇಂತಹ ದಿನದಂದು ನೀವು ವ್ರತವನ್ನು ಪ್ರಾರಂಭ ಮಾಡಿ. ತುಂಬ ಮಡಿಯಿಂದ ವ್ರತವನ್ನು ಮಾಡಿ ಅಂತಲೇ ನಾನು ಹೇಳ್ತೀನಿ. ಭಕ್ತಿ ನಂಬಿಕೆ ಇಟ್ಟು ನೀವು ವ್ರತವನ್ನು ಮಾಡಿ. ರಾಯರು ನಂಬಿದಂಥ ಭಕ್ತರನ್ನ ಎಂದಿಗೂ ಕೈ ಬಿಡೋದಿಲ್ಲ. ನಾನು ಕೂಡ ಈ ವ್ರತವನ್ನು ಮಾಡಿದ್ದೀನಿ. ಎರಡನೇ ವಾರಕ್ಕೆಲ್ಲ ನನ್ನ ಇಷ್ಟಾರ್ಥ ನೆರವೇರಿದೆ. ಹಾಗಾಗಿ ನಾನು ಈ ವಿಡಿಯೋಲಿ ಈ ವ್ರತದ ಬಗ್ಗೆ ಮಾಹಿತಿನ ತಿಳಿಸಿದ್ದೀನಿ. ಒಂದು ವಿಶೇಷ ದಿನದಂದು ಈ ವ್ರತವನ್ನು ಪ್ರಾರಂಭ ಮಾಡಿ ನಾನು ರಾಯರ ಅನುಗ್ರಹ ನಿಮಗೆ ಸಿಗುತ್ತೆ. ಇವತ್ತಿನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.